ತೆಗೆದುಕೊಂಡ್ರೆ ಕೇಂದ್ರದ ಬಜೆಟು 24 ಲಕ್ಷ ಕೋಟಿ ಇತ್ತು. ಆವತ್ತಿನ ದಿನ ಕರ್ನಾಟಕಕ್ಕೆ ಸುಮಾರು ಒಂದು 50-52 ಸಾವಿರ ಕೋಟಿ ಅನುದಾನ ಬಂದಿದೆ. ಈಗ ಕೇಂದ್ರದ ಬಜೆಟು 45 ಲಕ್ಷ ಕೋಟಿ ಆಗಿದೆ. ಅಂದ್ರೆ ಕೇಂದ್ರದ ಬಜೆಟ್ ಎರಡು ಪಟ್ಟಾಗಿದೆ. ಈಗಲೂ ಸಹ ಕರ್ನಾಟಕಕ್ಕೆ ಬರ್ತಾ ಇರೋದು 52-53 ಸಾವಿರ ಕೋಟಿನೇ. Central government ಬಜೆಟ್ ಡಬಲ್ ಆಗಿದೆ, ರಾಜ್ಯ ಸರ್ಕಾರದ ಬಜೆಟ್ ಡಬಲ್ ಆಗಿದೆ. ಆದರೆ ಕರ್ನಾಟಕಕ್ಕೆ ತೆರಿಗೆಯಲ್ಲಿ ನಮ್ಮ ಪಾಲು, ನಮ್ಮ ಹಕ್ಕು ಬರುವಂತಹದ್ದು ಮಾತ್ರ ಅಷ್ಟೇ ಉಳಿದಿದೆ ಒಂದು ಕಡೆ. ಎರಡನೇದು, ಬರಗಾಲದ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಸೆಪ್ಟೆಂಬರ್ 23ನೇ ತಾರೀಕು ಮನವಿಯನ್ನ ಸಲ್ಲಿಸಿದ್ದೇವೆ. ಸೆಪ್ಟೆಂಬರ್ ಕಳೆದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ಮುಗಿದಿದೆ. 4.5 ತಿಂಗಳಾಯಿತು. ಇಲ್ಲಿವರೆಗೂ ಕೂಡ ನಾವು ಸಲ್ಲಿಸಿರುವ ಮನವಿಯ ಬಗ್ಗೆ ತೀರ್ಮಾನವನ್ನು ಕೈಗೊಂಡಿಲ್ಲ, ಒಂದು ಪೈಸಾ ಹಣವನ್ನು ಬಿಡುಗಡೆ ಮಾಡಿಲ್ಲ. ಕರ್ನಾಟಕದ ರೈತರು ಸಂಕಷ್ಟದಲ್ಲಿರುವಾಗ ಈ ತರ ಕರ್ನಾಟಕದ ರೈತರ ಬಗ್ಗೆ ಇಷ್ಟು ಯಾವುದೇ ಕಾಳಜಿ ಇಲ್ಲದಂತೆ ಅನ್ಯಾಯ ಮಾಡ್ತಾ ಇರತಕ್ಕಂತಹದ್ದು, ರೈತರನ್ನ ನಿರ್ಲಕ್ಷ್ಯ ಮಾಡಿರುವುದು ಕರ್ನಾಟಕದ ರೈತರನ್ನ ಎರಡನೇ ವಿಷಯ. ಮೂರನೇದು, ಮೇಕೆದಾಟು ಯೋಜನೆಗೆ ಅನುಮತಿ ಕೊಡೋದಕ್ಕೆ ಇನ್ನೂ ಕ್ರಮ ತಗೊಂಡಿಲ್ಲ. ಅಪ್ಪರ್ ಭದ್ರಾ ಯೋಜನೆಗೆ ಹೋದ ವರ್ಷದ ಬಜೆಟ್ನಲ್ಲಿ 5,300 ಕೋಟಿ ಘೋಷಣೆ ಮಾಡಿ ಒಂದು ಪೈಸಾ ಕೊಟ್ಟಿಲ್ಲ ಸೆಂಟ್ರಲ್ ಬಜೆಟ್ನಲ್ಲಿ. ಮಹದಾಯಿ ಯೋಜನೆಗೆ ಒಂದು ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ. ಸೊ ಇವೆಲ್ಲ ವಿಷಯಗಳನ್ನ ನಾವು ನೋಡಿದಾಗ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇರೋದು ಬಹಳ ಸ್ಪಷ್ಟ ಇದೆ. ಇದು ಕರ್ನಾಟಕ ಒಂದೇ ರಾಜ್ಯದ ಅಭಿಪ್ರಾಯ ಅಥವಾ ಅನುಭವನೂ ಅಲ್ಲ. ಕೇರಳದವರು ಇದೇ ಫೆಬ್ರವರಿ 8ನೇ ತಾರೀಕು ಅವರೂ ಕೂಡ ಕೇಂದ್ರ ಸರ್ಕಾರದ ಅನ್ಯಾಯವನ್ನ ವಿರೋಧಿಸಿ ದೆಹಲಿಯಲ್ಲಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಕಳೆದ ವಾರದಲ್ಲಿ ಕೇರಳ ಅಸೆಂಬ್ಲಿಯಲ್ಲಿ ಅವಿರೋಧವಾಗಿ ಕೇಂದ್ರದ ಮಲತಾಯಿ ಧೋರಣೆಯ ವಿರುದ್ಧ ಸರ್ವಾನುಮತದ ನಿರ್ಣಯವನ್ನು ಅಂಗೀಕಾರ ಮಾಡಿದ್ದಾರೆ ಕೇರಳ ವಿಧಾನಸಭೆಯಲ್ಲಿ. ತಮಿಳುನಾಡಿನವರು ಕೂಡ ಫೆಬ್ರವರಿ 8ನೇ ತಾರೀಕು ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದಾರೆ ಕೇಂದ್ರದ ಮಲತಾಯಿ ಧೋರಣೆಯ ವಿರುದ್ಧವಾಗಿ. ವೆಸ್ಟ್ ಬೆಂಗಾಲ್ ರಾಜ್ಯದವರು ಹೋದ ವಾರ 3 ದಿನಗಳ ಧರಣಿಯನ್ನ ಕಲ್ಕತ್ತಾದಲ್ಲಿ ಮಾಡಿದ್ದಾರೆ. ಇದೆಲ್ಲ ಏನ್ ಸಂಕೇತ ಹಾಗಾದ್ರೆ? ಯಾಕೆ ರಾಜ್ಯಗಳಿಗೆ, ಅದು ವಿರೋಧ ಪಕ್ಷಗಳು ಇರ್ತಕ್ಕಂಥ ರಾಜ್ಯಗಳು, ಅದರಲ್ಲೂ ದಕ್ಷಿಣ ಭಾರತದ ರಾಜ್ಯಗಳಿಗೆ ಈ ರೀತಿಯ ಮಲತಾಯಿ ಧೋರಣೆ ಕೇಂದ್ರದಿಂದ ಆಗ್ತಾ ಇರುವಂತ ಅನ್ಯಾಯ? ಕರ್ನಾಟಕದ ನಿದರ್ಶನದಲ್ಲಿ ಸ್ಪಷ್ಟ ಉದಾಹರಣೆ ಇದೆ. ಹಣಕಾಸು ಆಯೋಗ ಶಿಫಾರಸ್ ಮಾಡಿರುವ 12,000 ಕೋಟಿ ರೂಪಾಯಿ ಹಣದಲ್ಲಿ ಒಂದು ಪೈಸಾವನ್ನು ನಮಗೆ ಕೊಟ್ಟಿಲ್ಲ.
ನಾವು ಬರ ಪರಿಹಾರಕ್ಕಾಗಿ ಕೇಳಿರುವ 18,172 ಕೋಟಿಯಲ್ಲಿ ಒಂದು ಪೈಸೆ ಹಣವನ್ನು ಇಲ್ಲಿವರೆಗೂ ಬಿಡುಗಡೆ ಮಾಡಿಲ್ಲ. ನಮ್ಮ ನೀರಾವರಿ, ನಮ್ಮ ನದಿಗಳ ನೀರನ್ನ ಬಳಕೆ ಮಾಡಲಿಕ್ಕೆ ಅನುಮತಿ ಕೊಟ್ಟಿಲ್ಲ. ಇದು ಕರ್ನಾಟಕದ ರಾಜ್ಯದ ಜನಗಳಿಗೆ ಮಾಡ್ತಾ ಇರುವಂತ ಅನ್ಯಾಯ ಕೇಂದ್ರ ಸರ್ಕಾರ ನೇರವಾಗಿ. ನಮ್ಮ ರಾಜ್ಯದ ಪರವಾಗಿ ನಾವು ಕೇಂದ್ರದ ಗಮನ ಸೆಳೆದು ನಮ್ಮ ಸಮಸ್ಯೆಗಳು ಪರಿಹಾರ ಆಗಬೇಕು ಅನ್ನೋ ದಿಕ್ಕಿನಲ್ಲಿ ನಾವು ಸೆಪ್ಟೆಂಬರ್ 7ನೇ ತಾರೀಕು ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ ಕರ್ನಾಟಕಕ್ಕೆ ಆಗುತ್ತಿರುವ ಅನ್ಯಾಯದ ವಿರುದ್ಧವಾಗಿ ರಾಜ್ಯದ ಜನಗಳ ಪರವಾಗಿ ಧ್ವನಿ ಎತ್ತುವಂತಹ ಕೆಲಸವನ್ನ ಸರ್ಕಾರದ ಭಾಗವಾಗಿ ನಾವು ಮಾಡ್ತಾ ಇದ್ದೇವೆ.
ಬಟ್ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದು, ಹಿಂದೆ ಮನಮೋಹನ್ ಅವರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಕೇವಲ 60,000 ಕೋಟಿಯನ್ನ ಕೊಡ್ತಾ ಇತ್ತು. ಆದ್ರೆ ಈಗ 2 ಲಕ್ಷ ಕೋಟಿ ಹೆಚ್ಚು ಅನುದಾನವನ್ನು ಕೊಟ್ಟಿದೆ. ಹೀಗಾಗಿ ನಾವು ತಾರತಮ್ಯ ಮಾಡಿರುವಂತಹ ಪ್ರಶ್ನೆನೇ ಬರಲ್ಲ ಅಂತ ಹೇಳ್ತಾರೆ.
ನಮಗೆ 2017ರಲ್ಲೂ ಕೂಡ 50-55 ಸಾವಿರ ಕೋಟಿ ಬರ್ತಾ ಇತ್ತು. ಇವತ್ತು 5 ವರ್ಷ ಆದ್ಮೇಲೂ, 6 ವರ್ಷ ಆದ್ಮೇಲೂ ಕೂಡ 50,000 ಕೋಟಿನೇ ಬರೋದು ಅಂತ ಹೇಳಿದ್ರೆ ವರ್ಷಕ್ಕೆ central government ಬಜೆಟ್ ಡಬಲ್ ಆಗಿದೆ, ಕರ್ನಾಟಕದ ಬಜೆಟ್ ಡಬಲ್ ಆಗಿದೆ 6 ವರ್ಷದಲ್ಲಿ. ಆದ್ರೆ ಕೇಂದ್ರದ ತೆರಿಗೆಯಲ್ಲಿ ನಮ್ಮ ಪಾಲು ಮಾತ್ರ ಅಷ್ಟೇ ಇದೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ತೆರಿಗೆಯನ್ನ ಕಟ್ತಕ್ಕಂಥ ರಾಜ್ಯ ಕರ್ನಾಟಕ. ಹೊರದೇಶಗಳಿಂದ ಡಾಲರ್ನಲ್ಲಿ ದೇಶಕ್ಕೆ ಆದಾಯ ತಂದ್ಕೊಡೋದ್ರಲ್ಲಿ ನಂಬರ್ 1 ಕರ್ನಾಟಕ. ಇಷ್ಟೆಲ್ಲ ನಾವು ದೇಶಕ್ಕೆ ಕೊಡುಗೆಯನ್ನ ಕೊಟ್ಟು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಕ್ಕಂತಹದ್ದು ಸರಿಯಲ್ಲ. ಅದನ್ನ ಅವ್ರು ಯಾವುದೇ ಅಂಕಿ ಸಂಖ್ಯೆಯಲ್ಲಿ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಅಂಕಿ ಸಂಖ್ಯೆಯನ್ನ ಬೇಕಾದ್ರೆ ಬರ್ಲಿ, ನಾವು ವಿಧಾನಸಭೆ ಅಧಿವೇಶನ ಮುಂದಿನ ವಾರ ಆರಂಭ ಆಗ್ತಾ ಇದೆ, ಯಾರು ಬೇಕಾದ್ರೂ ಚರ್ಚೆ ಮಾಡ್ಲಿ. ನಾವು ಅಂಕಿ ಸಂಖ್ಯೆ ಎಲ್ಲ ಕೊಡ್ತೇವೆ, ವಿಧಾನಸಭೆಯ ಅಧಿವೇಶನದಲ್ಲಿ ಫ್ಲೋರ್ ಆಫ್ the house ಅಲ್ಲಿ ಕೊಡ್ತೇವೆ, ಯಾರು ಬೇಕಾದ್ರೂ ಚರ್ಚೆ ಮಾಡ್ಲಿ. ಸುಮ್ಮನೆ ಯಾವ್ದ್ಯಾವ್ದೋ ಕತೆಗಳನ್ನ ಕಟ್ಟಿ, ಕಟ್ಟು ಕತೆಗಳನ್ನ ಕಟ್ಟಿ ಜನಗಳ ಗಮನವನ್ನ ಬೇರೆಡೆ ಸೆಳೆಯೋದು ಬೇಡ. ಹಾಗಾದ್ರೆ ಕರ್ನಾಟಕದಲ್ಲಿ ನಾವಿದೆಲ್ಲ ಹೇಳ್ತಾ ಇದ್ದೀವಿ ಅಂದ್ರೆ ಕೇರಳದವರು ಯಾಕೆ ಸರ್ವಾನುಮತದಿಂದ ರೆಸೊಲ್ಯೂಷನ್ ಮಾಡಿದ್ದಾರೆ ಅಸೆಂಬ್ಲಿಯಲ್ಲಿ ಅನ್ಯಾಯದ ವಿರುದ್ಧವಾಗಿ? ತಮಿಳುನಾಡಿನವರು ಯಾಕೆ 8ನೇ ತಾರೀಕು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ವೆಸ್ಟ್ ಬೆಂಗಾಲ್ನವರು ಯಾಕೆ ಕಲ್ಕತ್ತಾದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಒಟ್ಟಾರೆ ಈ ಒಂದು ದಿನಗಳಲ್ಲಿ ಕೇಂದ್ರ ಸರ್ಕಾರ ರಾಜ್ಯಗಳನ್ನ ವ್ಯವಸ್ಥಿತವಾಗಿ ಶಕ್ತಿ ಕುಂದಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ರಾಜ್ಯಗಳ ಶಕ್ತಿ ಕುಂದಿದರೆ ದೇಶದ ಶಕ್ತಿ ಕುಂದುತ್ತೆ. ದೇಶ ಸುಭದ್ರವಾಗಿರ್ಬೇಕು, ಬಲಿಷ್ಠವಾಗಿರ್ಬೇಕು ಅಂದ್ರೆ ರಾಜ್ಯಗಳು ಬಲಿಷ್ಠವಾಗಿರ್ಬೇಕು. ರಾಜ್ಯಗಳನ್ನ ಶಕ್ತಿಯನ್ನ ಕುಂದಿಸಿ ದೇಶವನ್ನ ನೀವು ಸದೃಢ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ತನ್ನ ಈ ಧೋರಣೆಯನ್ನ ಬಿಟ್ಟು ರಾಜ್ಯಗಳು ಚೆನ್ನಾಗಿದ್ರೆ ದೇಶವೂ ಚೆನ್ನಾಗಿರುತ್ತೆ ಅನ್ನುವಂಥ ದಿಕ್ಕಿನಲ್ಲಿ ನಾವೆಲ್ಲರೂ ಒಂದುಗೂಡಿ ಕೆಲಸ ಮಾಡೋದು ದೇಶದ ಹಿತದ ದೃಷ್ಟಿಯಿಂದ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದ.
Thank you.